ಹಾಯ್, ನಮಸ್ತೆ ಎಲ್ರಿಗೂ, welcome back to my channel. ಬರ್ರಿ, ಇವತ್ತಿನ ದಿನದ ವ್ಲಾಗನ್ನು ಶುರು ಮಾಡೋಣ. ಹಾಗೆ ನೋಡ್ರಿ, ಲಿಂಬೆ ಹಣ್ಣು ಅಂತೂ ಈಗ ಬ್ಯಾಸಿಗೆ ಒಳಗೆ ಕಂಡಾಪಟ್ಟಿ ಅಂದ್ರೆ ಕಂಡಾಪಟ್ಟಿ ತುಟ್ಟಿ ಅದಾವು. ಸೊ ಮಾನಿಕಾಯಿ ಫಸ್ಟ್ ಸೀಸನ್ದೊಳಗೆ ಮಾವಿನಕಾಯಿ ನಮ್ಮ ಮನ್ಯಾಗ ಬಂದೈತೆ ನೋಡ್ರಿ. ಯಾರು ಕೊಟ್ರಂದ್ರೆ ನಿಖಿತಾ ರೀ. ನಿಖಿತಂದ ಮಗಳು ಅವನಿ ಗೊತ್ತಿರ್ಬೋದು ನಿಮ್ಗೆ. ಸೊ ಜಡಿ ತೆಗ್ಸಿದ್ರಿ, ಅವ್ರ ಗಂಡ ಮನೆ ಕಡೆ ಹೋಗಿದ್ರು, ಅವ್ರ ಮನೆ ಬಂದು ಹೋಗಿದ್ರು. ಹಿಂಗಾಗಿ ಅವರೆಲ್ಲ ಹೊಲ ಅದೆಲ್ಲ ಅದ ನೋಡ್ರಿ, ಲಿಂಬೆ ಗಿಡಗಳು ಅದಾವಂತ, ಮಾನಿ ಗಿಡಗಳು. ಸೊ ಮಾನಿಕಾಯಿ ಲಿಂಬೆಹಣ್ಣು ಕೊಟ್ಟು ಕಳ್ಸ್ಯಾರ ಈಗ. ಹಂಗಾಗಿ ತೊಳೆದಿಟ್ಟಿ ನೋಡ್ರಿ. ಬಾಂಡೆಗಳನ್ನೆಲ್ಲ ತಿಕ್ಕಿಟ್ಟಿನಿ. ಜೊತೆಗೆ ಮತ್ತು ಅಲ್ಲಿ ಫಂಕ್ಷನ್ ಮಾಡಿದ್ರಂತ್ರಿ ನಿಖಿತಾ ಅವ್ರ ನೆಗೆಣ್ಣಿ ಮಗಂದನು ಕೂಡ ಜಡಿ ತೆಗೆದ್ರು, ನಿಖಿತನ ಮಗಳದು ಜಡಿ ತೆಗೆದ್ರು. ಒಂದಿನ ಹಿಂದ ಮುಂದೆ ಮಾಡಿದ್ರು ನೋಡ್ರಿ. ಹಾಗಾಗಿ ಮತ್ತು ಹುಗ್ಗಿ ಮಾಡಿದ್ರು. ಸೊ ಹುಗ್ಗಿನೂ ಕೂಡ ಕೊಟ್ಟ ನಿಖಿತಾ, <laughs> ನಮ್ಗೆ ಹುಗ್ಗಿ ಸಿಕ್ತು ನೋಡ್ರಿ. ಇದಕ್ಕೆ ಕಾಂಬಿನೇಷನ್ ಹಾಲು, ಹಂಗಾಗಿ ಹಾಲು ಅರ್ಧ ಲೀಟ್ರ್ ತೊಗೊಂಡು ಬಂದಿದ್ರು ಯಜಮಾನ್ರು. ನಿನ್ನೆ ಹಾಲು ಚಹಾ ಮಾಡಿದ್ದೆ, ಇವ್ ನಂಗೆ ಇಟ್ಟಿದ್ದೆ. ಸೊ ಈಗ ಹುಗ್ಗಿ ಸಂಬಂಧ ಈಗ ಕಾಸಾಕತ್ತಿ ನೋಡ್ರಿ. ಇಲ್ಲಿಕ್ಕ ಸಾಯಂಕಾಲನೇ ಒಮ್ಮೆ ಕಾಸು ಬಿಡ್ತಿದ್ದೆ. ಹಾಗೇನೆ ಅಂಬ್ಲಿ ನೋಡ್ರಿ, ಅಂಬ್ಲಿನ ಕೂಡ ಒಂದು ಚರಿಗೆ ಅಂಬ್ಲಿ ಕೊಟ್ಟವ. ಸೊ ಅದನ್ನು ಇವಾಗ ಫ್ರಿಜ್ನೊಳಗೆ ಇಟ್ಟೀನಿ, ಚೂರು ಕೋಲ್ಡ್ ಆಗಲಿ ಮಸ್ತ್ ಇರುತ್ತಂತೇಳಿ. ಜೋಳದ ಅಂಬ್ಲಿ ನೋಡ್ರಿ, ತಂಪು. ಈ ಸದ್ಯಕ್ಕೆ ಬ್ಯಾಸ್ಗ್ಯಾಗಂತೂ ಭಾಳ ಚಲೋ ಅಂತ ಹೇಳ್ತಾರ. ಮಗಳು ಸಾಲಿಲಿಂತ ಬಂದೋಡ್ರಿ, ನಾಷ್ಟ ಮಾಡಿದ್ದೆ, ಆಕಿಗೂ ತೆಗೆದಿಟ್ಟಿದ್ದೆ. ಆಕಿನ ಫೇವ್ರೇಟ್ ಸುಸ್ಲ, ಸುಸ್ಲ ಮಾಡಿದ್ದೆ. ಬಂದ್ಗುಟ್ಟ ಸುಸ್ಲ ತಿಂದ್ಲು, ಸ್ವಲ್ಪ ಕುಂತ್ಲು. ಮತ್ತು ಕಸ ಒರೆಸಿ, ಕಸ ಉಡ್ದು ನೆಲ ಒರ್ಸಕತ್ತಾಳ ಮಗಳು. ಒಂದೊಂದು ಕೆಲಸ ಮಾಡಕತ್ತಾಳ್ರಿ. ನಮ್ಮ ಮಮ್ಮಿ ಅಂತೂ ಬೇದ ಬೇತಾಳ, ಮಗಳಿಗೆ ಕೆಲಸ ಹಚ್ಚು, ಉದ್ದಕ್ಕೆ ಸಾಲಿನೇ ಕಲಿಸ್ಬೇಡ ಅಂತೇಳಿ. ಜಾಸ್ತಿ ಇರ್ಲಿಕ್ಕಂದ್ರೂ ಸ್ವಲ್ಪ ಆದ್ರೂ ಕೆಲಸ <laughs> ಮಾಡ್ತಾಳೆ ನೋಡ್ರಿ, ಹೆಲ್ಪ್ ಮಾಡ್ತಾಳೆ. ಇವಾಗ ಲೆಫ್ಟ್ ಸೈಡ್ ಅಂಟಿ ಮನೆಗೆ ಬರಕ ಹೊಂಟೀನಿ. ಯಾಕೆ ಹೊಂಟೀನಿ ನೋಡೋಣ ಬರ್ರಿ. ಇವಾಗ ನೋಡ್ರಿ, ಸಂಡ್ಗಿ ಸುಗ್ಗಿನ ಸುಗ್ಗಿ ನಡ್ದು ಬಿಟ್ಟೈತಿ. ನಂದಂತೂ ತಳ ಕಂಡವ್ರಿ. ಈಗ ನೆಕ್ಸ್ಟ್ ಮಾಡೋದು ಬಿಡೋದು ನೋಡ್ತೀನಿ ನಾ. ಈ ಲಿಫ್ಟಿನ ಬಾಜಿಕಿನ ಅಂಟಿ ಮನ್ಯಾಗ ಸಂಡ್ಗಿ ಹಾಕಕ್ಕೆ ಬಂದು <laughs> ನೋಡ್ರಿ. ಅಂಟಿ ಹೆಸರು ಸಂಗೀತ, ಹೌದಿಲ್ರಿ? ಸಂಗೀತ ಅಂಟಿ. ನಾನೇ ಲಿಫ್ಟಿ ಬಾಜಿಕಿನ ಅಂಟಿ ಅಂತೀನಿ ನೋಡ್ರಿ. ಅವ್ರಿಗೆ ಎಲ್ರೆ ಕುಂತ ಆ ಸೈಡ್ ಅರಬಿ ಹಾಕಾಕತ್ತಾರ. ಇಟ್ಟಿಗೆ.
ಸಂಗೀತ, ಸವಿತಾ, ಸೀಮಾ, ಕವಿತಾ.
ಕವಿತಾ, ಹಾಂ, ತಾತ ಎಲ್ಲರೂ ತಾನಾಗೆ ಇದ್ದೇವೆ ನಾಲ್ಕು ಮಂದಿ ಒಂದ ಫ್ಲೋರ್ದವರು. ಆ ಕಡೆ ಅಂಟಿ ಹಾಕಾಕತ್ತಾರ ಗ್ಯಾಲ್ರೆ ಕುಂತ್ಕೊಂಡು, ಈ ಸೈಡ್ ನಾನು ಹಾಕ್ತೀನಿ ನೋಡ್ರಿ, ಇಲ್ಲಿ ಅರಿಬಿ ಐತಿ. ಸೊ ಬರ್ರಿ, ಅವರೇ ಇಟ್ಟು ಅವರೇ ಇಟ್ಟು ಅಡ್ಯಾಡ್ರಿ ನೋಡ್ರಿ. <laughs> ಬರ್ರಿ, ಹಾಕಮ್ಮಂತ ಸೆಂಡ್ಗಿ. ಜಾಣದ್ರಿ ಬಿಲ್ಯ.
ಆರಾಮ್ಸೆ ಮನ್ಯಾಗ ಹಾಕದ್ ನೋಡ್ರಿ. ಹೈರಾಣ ಬಿದ್ದು ಮ್ಯಾಗ ಹೋಗಿ ಹಾಕೋದ್ಕಿನ್ನ ಇಷ್ಟಿಷ್ಟೇ ಜಾಗ ಇದ್ದಿಲ್ಲ ಅಂದ್ರೂ ಹಾಕೋಬಹುದು. ಆದ್ರೆ ಸ್ವಲ್ಪ ಸ್ಮೆಲ್ ಬರ್ತಾವ್ರಿ ಉಳ್ಳಾಗಡ್ಡಿ. ಖಡಕ್ ಬಿಸಿಲು ಬೇಕಾ. ಇವತ್ತೊಂಚೂರು ಹಾಕಿ ನಾಳೆ ಮುಂಜಾನೆ ಹೋಗಿ ಇಟ್ಟು ಬಂದ್ರು ಬಿ ರಗಡ್ ಸಂತನ ಒಣಗ್ತಾವ. ಒಂದಿನ ಒಣಗಲ್ಲ, 2 ದಿನ ಒಣಗಿಸಿದ್ರೆ ಆಗೋಗುತ್ತೆ ನೋಡ್ರಿ.
ನಾಳೆ ಒಂದಿನ ಮ್ಯಾಗ ಒಣಗುವಲ್ಲ, ಹೊತ್ತು ಮುಣಿತಂದ್ರೆ ಮತ್ತೆ ಗ್ಯಾಸ್ನಾಗ ಒಂದಿನ ಇಡೋದು.
ಒಂದಿನ ಇಡೋದು.
ನಾಳೆಗೆ ಒಂದೇ ದಿನ ಇಡೋದು.
ಹಾ, ಈ ಕಡೆ ಮಂದಿ ಈ ತರದ ಶನಿಗೆ ಹಿಟ್ಟು ಮಾಡಿದ್ರೆ ಒಂದೊಂದ್ ದಿನ ಅಡ್ಗಿನ ಮಾಡಲ್ರಿ ಒಬ್ಬೊಬ್ರು ಮನ್ಯಾಗ. ಪಾರು ಮಮ್ಮಿ ಮನ್ಯಾಗ ಅಡ್ಗಿ ಮಾಡಲ್ರಿ.
ಏನ್ ಇದೇ ತಿನ್ಕೊಂಡ್ರ?
ಇದೇ ತಿಂತಾರ. ಯವ್ವ, ನನ್ ಗಂಡು ಬಿ ಅವರೇ ಅದಾರ.
ಹ್ಯಾಂಗ ನಾವು ತಿನ್ನಲ್ಲ.
ಅವ್ವ, ತಾಟ್ನ್ಯಾಗ ಇಷ್ಟ ಹಂಗೆ ಇಟ್ಕೊಂಡ್ ಕುಂದಿರ್ತಾರ ಅವ್ರು. ಚಪಾತಿನೇ ಕಡಿಮೆ ಉಂತಾರ್ರಿ, ಇದ ಜಾಸ್ತಿ ತಿಂತಾರ ಶೆಣಗಿ. ಮಸ್ತ್ ಬಿಸಿಲು ಬಿದ್ದದಂಟಿ. ಬಜ್ಜಿ ಹೆಂಗ್ ಬಿಡ್ತೀವಿ ಹಂಗ್ ಬಿಟ್ಕೋತ ಹೋಗೋದ್ ನೋಡ್ರಿ. ಕುರುಡ್ಗಿ ಹಿಟ್ಟ, ಕುರುಡ್ಗಿ ಹಿಟ್ಟಿನ ಗತೆ ಮಾಡೋದು ಗಟ್ಟಿಗ ಹಿಟ್ಟ. ಅದಕ್ಕೆ ಉಳ್ಳಾಗಡ್ಡಿ, ಜೀರಿಗೆ, ಅಜ್ವಾನ, ಎಳ್ಳು, ಎಷ್ಟಕ್ಕೊಂದ ಉಳ್ಳಾಗಡ್ಡಿ ರೀ. 1 ಕಿಲೋ ಅಕ್ಕಿ 2 ಕಿಲೋ ಉಳ್ಳಾಗಡ್ಡಿ ಹಾಕೋದು ನೋಡ್ರಿ. ನಾ ಹೆಚ್ಚಿಗೆ ಹಾಕಿದ್ರು ನಡಿತೈತಿ ಇದಕ್ಕೆ. ಅದಕ್ಕೆ ಉಳ್ಳಾಗಡ್ಡಿ ಶೆಣಗಿ ಅಂತ ಹೇಳ್ತಾರ. ಈ ಕ್ಯಾಮ್ರಾಮನ್ ನಮ್ಮ ಪಿಲ್ಲು ಹೋಗೇನ್ರಿ ಸದ್ಯಕ್ಕ. ಓಕೆ, ಇದಿಷ್ಟೆಲ್ಲ ಶೆಣಿಗೆ ಹಾಕಿ ಸಿಗ್ತೀವಿ. ನಿದ್ದಿ ಕರೆ ಕರೆ ಏನಿದು ನಾಟಕದ್ದು? ಸಾಕು ಮಾಡ್ರೆ ಗಲಾಟಿ ಭಾಳ ಆತತ್ ನೋಡತ್ತಿ ನಾನೀಗ. ಓ ನೋಡ್ರಿ ಅವ್ವ, ಉಡಾಳ್ ಕಂಪನಿ, ಉಡಾಳ್ ಮೆಂಬರ್. ಸುಮ್ಮ ಮಕ್ಕೋತೀರೇನಿಲ್ಲ? ಸೂಟಿ ಬಿಟ್ಟ ಮ್ಯಾಗ ಆಯ್ತು ನೋಡ್ರಿ. ಮಕ್ಕಳು ಒಳ ಸಾಲ್ ಚಾಲು ಹೋಗತ್ತನ ಒಂಥರ ಹೈರಾಣಿ, ಸಾಲ್ ಚಾಲು ಆದ್ಮ್ಯಾಗ ಒಂಥರ ಹೈರಾಣಿ. ಬುತ್ತಿ ಕಟ್ಟು, ಲಗುಟೆ ಹೇಳ್ರ ಪಿಲ್ಲಿ.
क्यों डर खाया ना बच्चे?
ಸುಮ್ ಕುಂದಿರ್ತಿರಂಗೆ ಏರ್ತಿತ್ರಿ ತಲ್ಲೋಡ್ದ ಇಲ್ಲಿ. ಸರಿ, ತಳ ಮುಖ ಬಾ ನೀನು.
जा जा.
ಬಾ.
जा जा, सू करणार.
ಅದು ಹಳೆ ಕೌದಿ ತಗೋ, ತಳಗ್ ಹಾಕು, ಮುಖ ಬಾ ಬಾ. ಎಲ್ಲ ಕಡೆ ಒಟ್ಟು ಗಾದಿ ಗೀದಿ ಹಾಳ ಮಾಡ್ಕೊತಿದ್ರು ಯಾರು ಮ್ಯಾಗ ಹೋಗಿ ಹಾಕರಿಲ್ಲಪ್ಪ, ಬಾ.
झोपायचं नाही आहे गं.
ಏನು ಹೇಳಕ್ ಹೋಗ್ಬೇಡ, ತಳ ಮುಖ ನಡಿ. ನಡಿ, ಒಂದು ತಾಸು ಮುಖಂಡು ಹೇಳ ಬಾ. ಫ್ರೆಂಡ್ಸ, ಒಂಚೂರು ರೆಸ್ಟ್ ಮಾಡಿ ಸಿಗ್ತೀವಿ. ಫ್ರೆಂಡ್ಸ ನೋಡ್ರಿ, ಇವಾಗ ಏನೈತಿ, ನಾನು ಧೂಪ್ ಹಾಕ್ಬೇಕಂತೇಳಿ ಏನು ಐಡಿಯಾ ಮಾಡೀನಿ ಅಂತಂದ್ರೆ, ಈ ಥರ ಇದು ಇರ್ತಾವೆ ನೋಡ್ರಿ ಫ್ರೆಂಡ್ಸ. ಏನಪ್ಪ, ಪಟಿಕನ ತಲೆಯಾಗ ಬರೋಲ್ತಿ ಹೇಳಕ್ಕೆ. ಕೊಬ್ಬರಿ ಇರಲ್ರಿ, ಕೊಬ್ಬರಿ ಚಿಪ್ಪ. ಕೊಬ್ಬರಿ ಚಿಪ್ಪನ ತೆಗೆದು ಇಟ್ಟೀನಿ ರೀ ಫ್ರೆಂಡ್ಸ. ಅದನ್ನೇನೈತಿ, ಗ್ಯಾಸ್ ಮ್ಯಾಗ ಈ ಥರ ಇಡ್ತೀನಿ. ಇಟ್ಟಾದ್ಮ್ಯಾಗ ಸ್ವಲ್ಪ ಬೆಂಕಿ ಆಗುತ್ತೆ, ಅದ್ರ ಮ್ಯಾಗೆ ನಾ ಧೂಪ ಹಚ್ತೀನಿ ನೋಡ್ರಿ. ಊದು ಲೋಬಾನ್ ಹಾಕ್ತೀನಿ. ಸಂಜೆ ಮಾಡಿ ದೀಪದ ಎಲ್ಲನೇ ಹಚ್ಚೈತಿ ನೋಡ್ರಿ. ಮಕ್ಕಳು ಪ್ರಾರ್ಥನೆನೂ ಕೂಡ ಮಾಡಿದಾರ. ಸೊ ಇದೆಲ್ಲ ಇದಾದ್ಮೇಲೆ ಬೆಂಕಿ ಆಗನ ಧೂಪ ಹಾಕ್ತೀನಿ.
ಲೋಬಾನ ಹಾಕೋದು ಮನೆಗೆ ಭಾಳ ಒಳ್ಳೇದಂತ ಹೇಳ್ತಾರೆ ನೋಡ್ರಿ. ನಾವಂತೂ ಸಣ್ಣರಿದ್ದ ದಿನ ಎರಡು ಟೈಮ್ ಹಾಕ್ತಿದ್ವಿ ನೋಡ್ರಿ. ನಮ್ಮ ಅಕ್ಕನ ಡೆಲಿವರಿ ಆದಾಗಂತ್ರೂ ಒಂದಿನ ತಪ್ಪಿದ್ದಿಲ್ಲ. ಇನ್ನ ನಡ್ಬರ್ಕ್ ಯಾವಾಗ ಅವಾಗ ಇವಾಗ ಒಂದ್ಸಲಿ ಮಿಸ್ ಮಾಡ್ತಿದ್ವಿ. ಯಾಕಂದ್ರೆ ಕಟ್ಟಿಗೆ ಒಲೆ ಹಚ್ಚಿ ಅಡ್ಗೆ ಮಾಡ್ತಿತ್ತು. ನೀರ್ ಕಸಕ, ರೊಟ್ಟಿ ಮಾಡಾಕ, ಮುಂಜಾನೆದೆಲ್ಲ ಅಡ್ಗಿನೂ ಒಲಿ ಮ್ಯಾಗ, ರಾತ್ರಿದು ಅಡ್ಗಿನೂ ಒಲಿ ಮ್ಯಾಗ. ಹಂಗೆ ಸಾಯಂಕಾಲ 5-6 ಗಂಟೆಗೆ ಅಡಿಗೆ ಚಲೋ ಆಗ್ಬಿಡೋದು. ಸೊ ಹಾಗಾಗಿ ಮತ್ತು ಬೆಂಕಿ ಇರ್ತಿತ್ತು ನೋಡ್ರಿ, ಧೂಪ ಹಾಕ್ಬಿಡ್ತಿದ್ವಿ. ಊದಿನ ಕಡ್ಡಿ ಹಚ್ಚೋದು ಕಡಿಮೆ. ನಾವು ಈ ಥರ ಲೋಬಾನ್ದು ಹೋಗಿ ಹಾಕೋದನ್ನೇ ಭಾಳ ಇದು. ಇದರಿಂದ ನೆಗೆಟಿವ್ ಎನರ್ಜಿ ಅನ್ನೋದು ಕಡಿಮೆ ಆಗ್ತದೆ. ಒಂಥರ ಮನ್ಸಿಗೆ ನೆಮ್ಮದಿ, ಶಾಂತಿ, ಮನೆಗೆಲ್ಲ ಸಮಾಧಾನ. ಜಾಸ್ತಿ ಕಿರಿಕಿರಿ ಇತ್ತಂದ್ರೆ ಕಡಿಮೆ ಆಗುತ್ತೆ ಅಂತೇಳಿ ನಂಬಿಕೆ ರೀ. ನಂಬಿಕೆ ಇಟ್ಟು ನಾವೇನೋ ಮಾಡಿದ್ರು ಕೂಡ ಅದು ಪಾಸಿಟಿವ್ ಆಗಿ ಹೋಗ್ತದ. ನಂಬಿಕೆ ಇಲ್ಲಾರ್ದೆ ಯಾವುದು ಮಾಡಕ್ ಹೋಗ್ಬಾರ್ದು. ಸೊ ಇವಾಗ ಒಂದ್ ಸ್ವಲ್ಪ ಕಡೆ ಕಡೆ ಹಾರ್ತದ್ರಿ ಅದು. ಗ್ಯಾಲ್ರಾಗ ಇಡ್ಬೋದಾಗಿತ್ತು, ಬಟ್ ಇಲ್ಲಿದ್ದು ಇಲ್ಲಿ ಮತ್ತೆ ಗ್ಯಾಲ್ರಾಗ ತೊಗೊಂಡು ಹೋಗುತ್ತಾನ ಆರ್ ಬಿಡ್ತದ್ರಿ, ಅರ್ಧಂಬರ್ಧ ಉಳ್ಕೊಂಡ್ಬಿಡ್ತೈತಿ. ಹಿಂಗಾಗಿ ನೋಡ್ರಿ, ಚೆನ್ನಾಗಿ ಹೊಗಿ ಆಯ್ತು. ಹೊಗಿ ಆದ್ಮ್ಯಾಗ ಈಗ ಧೂಪ ಹಾಕಕತ್ತಿ ನೋಡ್ರಿ. ಸಿಟ್ಯಾಗಿದ್ರು ಧೂಪ ಹಾಕ್ಬೇಕಂತಂದ್ರೆ ಈ ತರ ಮಾಡ್ರಿ. ಕೊಬ್ಬರಿ ಚಿಪ್ಪು ಇಲ್ಲ ಕೊಬ್ಬರಿ ಜುಬ್ರ ಇರ್ತಾರ ನೋಡ್ರಿ, ಅದು ತಗೊಂಡ್ ಹಾಕ್ಬೋದು ನೋಡ್ರಿ. ಈಗೆಲ್ಲ ಎಲ್ಲ ಕಡೆ ತೋರಿಸಿ ತಲಬಾಗಿಲ ಹತ್ರ ಇಟ್ಟು ಬಿಡ್ತೀನಿ ರೀ ಒಂದು 10 ನಿಮಿಷ. ನೋಡಿ ಎಷ್ಟು ಚಂದ ಆಗ್ತದ ಬೆಂಕಿ. ಧೂಪನು ಚೆನ್ನಾಗಿ ಆಗ್ತದ ನೋಡ್ರಿ. ಧೂಪದೆಲ್ಲ ಹಾಕಿ ಸಿಗ್ತೀನಿ ಫ್ರೆಂಡ್ಸ್. ಯಾವುದೇ ಆಗಲಕ್ಕ ಮನ್ಸಿಗೆ ಸಮಾಧಾನ ಆಗ ಸಂಬಂಧ ಒಂದೇನೋ ಒಂದು ಮಾಡಿದ್ರೆ ಚಲೋ ಆಗುತ್ತಂತೇಳಿ ಹಿರಿಯರಾಗಿರ್ಬೋದ, ತಿಳಿದವರಾಗಿರ್ಬೋದ, ಅನುಭವ ಇದ್ದವರಾಗಿರ್ಬೋದ ಹೇಳಿದ್ರಪ್ಪ ಅಂತಂದ್ರೆ ಈ ದೇವರ ದಿನರೂ ಕೂಡ ನಾನು ಮಾಡ್ತೀನಿ ನೋಡ್ರಿ ಫ್ರೆಂಡ್ಸ್. ನಮ್ಮ ಸಮಾಧಾನ ಸಂಬಂಧ ನಾವು ಪಾಸಿಟಿವ್ ಆಗಿ ಮಾಡಿದ್ವಿ, ಒಳ್ಳೆ ಮನಸ್ಸಿಂದ ಮಾಡಿದ್ವಿ, ಇದು ಮಾಡಿದ್ರೆ ಚಲೋ ಆಗುತ್ತೆ ಅಂತೇಳಿ ಮಾಡ್ತೀವಲ್ಲ, ಅದು ಚಲೋನೇ ಆಕೋತ ಹೋಗ್ತದ. ಸೊ ನಾನು ಇಲ್ಲಿ ಮಲ್ಯಂಗುಡಿ ಅಂತ ಐತ್ರಿ ಇಲ್ಲೇ ಬಾಳೆ ವೇಸ್ದಾಗ, ಅಲ್ಲಿ ಹೋಗಿ ನೀರು ಹಾಕಿ, ಆ್ಯಕ್ಚುಲಿ ಅದು ಹಿತ್ತಾಳೆದಾರ ತಾಮ್ರದಾರ ಗಿಂಡಿ ತೊಗೋಬೇಕಾ, ಸದ್ಯಕ್ಕೆ ಇದನ್ನ ತೊಗೊಂಡು ಹೊಂಟೀನಿ. ಹಿಂಗೆ ತುಪ್ಪದ ದೀಪ ಹಚ್ಚಿ ಬಾ ಅಂದಾರಿ. ಅಲ್ಲೇ ಒಂದು ಪಣ್ತಿ ತೊಗೊಂಡು ಈ ತುಪ್ಪದೊಳಗೆ ಆಕಳು ತುಪ್ಪಿನೊಳಗೆ ಬತ್ತಿ ಹಾಕೊಂಡಿನ್ರಿ. ಅಲ್ಲೇ ಇವತ್ತು ಸುಮಾರು ಜನರು ಸಾಯಂಕಾಲ ಅಲ್ಲಿ ದೇವ್ರಿಗೆ ನೀರು ಹಾಕ್ತಾರ ಲಿಂಗೋಗ್ರಿ. ಅಲ್ಲಿ ಹಾಕಿ ಅಲ್ಲೇ ಒಂದು ಪಣ್ತಿ ತೊಗೊಂಡು ತುಪ್ಪದ ದೀಪ ಹಚ್ಚಿ ನಾನು ಬರ್ತೀನಿ ರೀ ಫ್ರೆಂಡ್ಸ. ಈಗ ಮನ್ಯಾಗ ಮಕ್ಕಳನ್ನ ಬಿಟ್ಟು ಹೊಂಟೀನಿ ಬಾ ಅಂದ್ರೆ ಅವ್ರು ಒಲ್ಲೆ ಅಂತಾರ, ಲೇಟ್ ಆಗೈತಿ ಇವತ್ತ. ಸೊ ಹಾಗಾಗಿ ಪಟಕನಾಗ ನಾನೇ ಹೋಗಿ ಬರ್ತೀನಿ. ಮೊಬೈಲ್ ಒಯ್ಯಲ್ರಿ, ನೆಕ್ಸ್ಟ್ ಟೈಮ್ ಮೊಬೈಲ್ ಒಯ್ತೀನಿ. ಸೊ ಇವಾಗ ಏನೈತಿ ಹೋಗಿ ಬರ್ತೀನಿ.
ना बट हे घालू नको, तिखट लागतं अजून.
ಚಲೋ ಆಗುತ್ತ ನೋಡ್ರಿ ಫ್ರೆಂಡ್ಸ. ಮಲ್ಯಾಗ ಹೋಗಿ ಬಂದೀನಿ ರೀ. ಇವಾಗ ಏನೈತಿ ಸ್ವಲ್ಪ ಮಕ್ಕಳಿಗೆ ಸ್ನ್ಯಾಕ್ಸ್ ಥರ ಚಹಾ ಮಾಡಲಿಲ್ಲ. ನಮ್ಮ ಮಗಳ ಕೈತ ಮತ್ತೆ ಮನೆ ಕೂತಿದ್ದು ನಾನು, ಅಲ್ಲೇ ನಾ ಚಹಾ ಕುಡ್ದು ಬಂದೆ. ಹಂಗಾಗಿ ಇರೋ ಹಾಲನ್ನೇ ಕಾಸು ಇಡಬೇಕು. ಸೊ ಈ ಶೇವ ತೊಗೊಂಡು ಬಂದಿದ್ದೆ ನೋಡ್ರಿ.
ಇವನೇನೈತಿ ಸದ್ಯಕ್ಕೆ ಉಳ್ಳಾಗಡ್ಡಿ ಸ್ವಲ್ಪ ಕಟ್ ಮಾಡಿ ಟೇಸ್ಟಿಯಾಗಿ ಆಗ್ತದ್ರಿ. ಉಳ್ಳಾಗಡ್ಡಿ ಮತ್ತು ಶೇವು ಚೆನ್ನಾಗಂತ ಅನಿಸ್ತೈತಿ.
हे माझे फेवरेट आहे.
ಇದ್ರಕ್ಕೆ ಬೇಕಾದ್ರೆ ಚುರುಮುರಿನ ಹಾಕೋಬೋದು. ಈಗ ಸದ್ಯಕ್ಕೆ ಇಷ್ಟ ತಿಂತೀವಿ.
हे माझे फेवरेट आहे.
ಹ್ಞೂ.
ह्याला काय म्हणतात तर? आणि हे माझे फेवरेट
ಶೇವ್ ಇದು ಮೆಕ್ಕಿ ಚಿಪ್ಸ್.
ते कुठं भेटते मम्मी?
आहे.
असं.
आणि हे माझे फेवरेट आहे.
ಹ್ಞೂ ಹ್ಞೂ ಬರ್ರಿ ಉಳ್ಳಾಗಡ್ಡಿ ಕಟ್ ಮಾಡಮಂತ.
हे माझे मिल्की चिप्स.
ಇವಾಗ ನೋಡ್ರಿ ಫ್ರೆಂಡ್ಸ್, ಡ್ರೆಸ್ ಚೇಂಜ್ ಮಾಡಿಲ್ರಿ, ಹಾಗೆ ಅಡ್ಗೆನ ಮಾಡಿದ್ರೆ ಆಯ್ತು ಅಂತೇಳಿ ಬೆಳ್ಳುಳ್ಳಿ ಸುಲ್ಕೊಂಡಿನ್ರಿ. ಈಗಂತೂ ಬ್ಯಾಸ್ಗೆಗ ಜಾಸ್ತಿ ಬೆಳ್ಳುಳ್ಳಿ ಹಾಕಕೊಂಡು ಹೋಗ್ಬಾರ್ದು, ಈಟು ಜಾಸ್ತಿ ನೋಡ್ರಿ. ಮೊದ್ಲ ಸ್ವಲ್ಪ ಕಣ್ಣೂರಿ ಅದೆಲ್ಲ ಇರ್ತಾವ. ಏ ಮಮ್ಮ, ಅಲ್ಲಿ ಪಳಿ ತಗೊಂಡ್ ಬಾ ಹೊರಗಿಂದ. ಇನ್ನೊಂದ್ ಏನಪ್ಪಾ ಅಂತಂದ್ರ, ಇದನ್ನ ತುಂಬಾ ಜನರು ಅಬ್ಸರ್ವ್ ಮಾಡಿ ಕಮೆಂಟ್ ಮಾಡಿ ನೋಡ್ರಿ, ಒಂದೊಂದ್ ಸೆಕೆಂಡ್ ವಿಡಿಯೋನ ಅಬ್ಸರ್ವ್ ಮಾಡಿ ನೋಡ್ತಿರ್ತೀರಿ ಅಂತ ಅನ್ನೋದು ಗೊತ್ತಾಗ್ತದೆ ಇದ್ರ ಮ್ಯಾಗನೆ. ಇದ ಬೆಳ್ಳುಳ್ಳಿ ಕುಟ್ಟದಂತ ನಾ ಅನ್ಕೊಂಡಿದ್ದೇನ್ರಿ. ಆಕ್ಚುಲಿ ಇದನ್ನ ಬೆಳ್ಳುಳ್ಳಿನೂ ಕುಟ್ಟಬಹುದು, ಯಾಕಂದ್ರ
पळी काय आहे? पळी काय आहे?
ಅದು ಮಣಿ ತಗೊಂಬೋಗೋದು, ನೀವು ಕಟ್ ಮಾಡೋದು, ಟಮಾಟಿ ಕಟ್ ಮಾಡೋದು ಮಣಿ ತಗೊಂಡ್ ಮೈನ್ಯಾಗ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಕೂತಿದ್ವಿ ನೋಡು. ಸೊ ಅಲ್ಲಿ ಹಾಲ್ದಾಗ ಇಟ್ಟಿವ್ರಿ, ಅದು ಅಲ್ಲೇ ಐತಿ. ಸೊ ಇದನ್ನ ಇದು ಕಲ್ಲು ಇರ್ತೈತಿ ನೋಡ್ರಿ, ಹಂಗಾಗಿ ಇದನ್ನ ಈ ತರ ಕುಟ್ಟಿದಪ್ಪ ಅಂದ್ರ ಅದು ಜಾಸ್ತಿ ಏನ್ ಇದು ಆಗಂಗಿಲ್ಲ. ಈಗ ಹಿಂಡಿ ಕಲ್ಲಿಲೇ ನಾ ಕುಟ್ತೀನಿ ಬೆಳ್ಳುಳ್ಳಿನ. ಸೊ ಇದ್ರಿಂದ ಕೂಡ ಬೆಸ್ಟ್ ಅಂತ ಅನ್ಕೋತೀನಿ. ಇದು ಬೆಳ್ಳುಳ್ಳಿ ಕುಟ್ಟೋದಲ್ಲ, ಮತ್ತ ಇದು ಚಪಾತಿ ಒತ್ತುವುದು ಅಂತ ಕಮೆಂಟ್ ಮಾಡಿರಿ. ನನಗೆ ಗೊತ್ತಿರ್ಲಿಲ್ಲ ಫ್ರೆಂಡ್ಸ, ನಾವು ಕೈಲೇನೆ ಮಾಡೋದು ರೊಟ್ಟೆ ಅಲ್ಲಿ ಚಪಾತಿ ಅಲ್ಲಿ. ಸೊ ಹಾಗಾಗಿ thank you ಯಾರೆಲ್ಲ ಕಮೆಂಟ್ ಮಾಡಿ ಹೇಳಿದ್ರಿ. ಗೊತ್ತಿಲ್ಲದೆ ಇರೋದನ್ನ ನೀವು ಹೇಳ್ತೀರಪ್ಪ ಅಂತಂದ್ರೆ ಅದನ್ನು ಕೂಡ ನಾವು ಇದು ಮಾಡ್ಕೊಂತೀವಿ ಫ್ರೆಂಡ್ಸ. ಗೊತ್ತ ಎಲ್ಲರಿಗೂ ಇರುತ್ತಂತ ಹೇಳಕ್ಕಾಗಲ್ಲ. ಬಟ್ ಮಮ್ಮಿ ತಂದಿದ್ದು ನಾನು ಬೆಳ್ಳುಳ್ಳಿ, ಆ್ಯಕ್ಚುಲಿ ನಾ ಈಗ ಬೆಳ್ಳುಳ್ಳಿಗೆನೆ ಯೂಸ್ ಮಾಡತ್ತೀನಿ, ಬೆಳ್ಳುಳ್ಳಿ ಕುಟ್ಟೋದಕ್ಕೇ ಯೂಸ್ ಮಾಡ್ತೀನಿ. ಇಡೀ ಕಲ್ಲು ಐತೆ ನೋಡ್ರಿ, ಅದು ಹೆಂಗಾಗುತ್ತಾ, ಇದು ಕಲ್ಲು ಇದು ಕಲ್ಲು, ಇದು ಗ್ರಾನೈಟ್ ಕಲ್ಲು ನಾಜೂಕ್ ಇರ್ತೈತಿ. ಸೊ ಇದು ಸ್ವಲ್ಪ ಹಾರ್ಡ್ ಇರ್ತೈತ್ರಿ ಇದು ಹಿಂಡಿ ಕಲ್ಲು ನೋಡ್ರಿ. ಇದನ್ನು ಕುಟ್ಬೋದು. ಬೆಳ್ಳುಳ್ಳಿ ಕುಟ್ಟಕ್ಕೆ ಹೋಗಿ ತಳ ಹಿಂಗೆ ಆವಾಜ್ ಬರ್ತೈತಿ. ಅದ್ರ ಪೇಕ್ಷೆ ಇದನ್ನ ತೊಗೊಂಡು ಕುಟ್ಟಿದ್ರು ಕೂಡ ಚೆನ್ನಾಗಿರುತ್ತೆ. ಯಾವಾಗ ಕೈ ಸಿಗುತ್ತೆ ಅದನ್ನ ಯೂಸ್ ಮಾಡತ್ತೀನಿ ನೋಡ್ರಿ. ಸದ್ಯಕ್ಕೆ ಚಪಾತಿ ಮಾಡ್ಬೇಕ್ರಿ, ಇನ್ನ ಬಿಸಿ ಚಪಾತಿ ಮಾಡ್ತೀನಿ. ಈಗ ಅನ್ನ ಮಾಡಿ ಇಟ್ಟೀನಿ. ಲಿಫ್ಟಿನ ಬಾಜಿಗೆ ಅಂಟಿ ಬಂದು ಕೂತಿದ್ರು, ಅವ್ರ ಜೊತೆಗೆ ಒಂಚೂರು ಮಾತಾಡ್ಕೊಂತ ಕುಂತೆ. ಹಂಗೇನೆ ಸ್ವಲ್ಪ ಶೇಂಗಾದ ಬೀಜ ಹುರಿದು ಇಟ್ಟಿದ್ನೆ, ಅದನ್ನ ಈಗ ಪುಡಿ ಮಾಡ್ಕೊಂಡು ಒಂಚೂರು ತೆಗೆದು ಇಟ್ಟಿನಿ. ಇನ್ನೊಂಚೂರು ಮಿಕ್ಸಿ ಜಾರ್ದೊಳಗನೆ ನೀರು ಹಾಕಿ ನೆನೆ ಇಟ್ಟಿದ್ನೆ, ಅಂದ್ರೆ ಹಾಲು ಹಾಲು ಬಿಡ್ತೈತ್ರಿ, ಚೆನ್ನಾಗಿ ಸಾರಾಗುತ್ತೆ ಅಂತೇಳಿ ಬೆಳ್ಳುಳ್ಳಿ ಕುಟ್ಕೊಂಡಿನಿ. ಕರಿಬೇವು ಲಿಫ್ಟ್ ಬಾಜಿಗೆ ಅಂಟಿ ಕೊಟ್ಟಾರ ನೋಡ್ರಿ, ಅದೇ ಕೊಡಕ್ಕೆ ಬಂದು ಮಾತಾಡ್ಕೊಂಡು ಕೂತಿದ್ರು. ಅವ್ರು ಹೊಲ ಗಿಲ ಎಲ್ಲ ಇರ್ತಾವ ನೋಡ್ರಿ, ಹೊಲ ಇದ್ದಾರ ಆದ್ರೆ ಹಿಂಗ ಏನಾದ್ರೂ ಅವ್ರಿಗೆ ಸಿಗ್ತಾ ಇರ್ತೈತಿ. ಸ್ವಲ್ಪ ಒಣಗೈತ್ರಿ ಫ್ರೆಂಡ್ಸ್, ಅಲ್ಲಿಂದ ತರ್ಬೇಕಂದ್ರೆ ಇಲ್ಲಿಂದ ದೂರ ಆಗುತ್ತೆ ಅವ್ರೂರು, ಇಲ್ಲಿ ಬಂದು ಬಾಡಿಗೆ ಅದಾರ ಅವರು. ಕರಿಬೇವ ತೊಗೊಂಡಿರ್ತೀನಿ, ಟಮಾಟಿ ಇಟ್ಕೊಂಡು ರಸ ಬಟಾಟೆ ಮಾಡ್ತೀನಿ ರೀ ಅನ್ನದ ಜೊತೆಗೆ ಮತ್ತು ಚಪಾತಿ ಜೊತೆಗೆ ಎರಡಕ್ಕೂ ಆಗ್ಬೇಕು ಹಂಗಂತೇಳಿ. ಯಜಮಾನ್ರು ಊರಿಗೆ ಹೋಗಿದ್ದಾರ್ರಿ, ಬರ್ತಾರೆ ಇನ್ನೇನು ಅವರು.
ಸೊ ಈಗ ಟೊಮಾಟಿ ತೊಳ್ಕೊಂಡು ಸ್ವಲ್ಪ ಕಟ್ ಮಾಡಿ ಸಾರು ಮಾಡ್ಬಿಡ್ತೀನಿ. ಸಾರು ಮಾಡಿ ಚಪಾತಿ ಮಾಡಿ ನಿಮ್ಮ ಜೊತೆ ನಾನು ಸಿಗ್ತೀನಿ ಫ್ರೆಂಡ್ಸ್. ಈಗ ಭಾಳ ಸರಿ ಶೇರ್ ಮಾಡೀನಿ. ಸೊ ಇದನ್ನ ಹಾಗಾಗಿ ಇದನ್ನೇನು ಈಗ ಹೆಚ್ಚಿಗೆ ಶೇರ್ ಮಾಡಕ್ಕೆ ಹೋಗಂಗಿಲ್ಲ, ವಿಡಿಯೋ ಲೆಂತಿನ ಆಗ್ಬಿಡ್ತೈತಿ. ದಿನಚರಿ ಒಳಗಷ್ಟೇ ಆ್ಯಡ್ ಮಾಡಿ ಹಾಕ್ತೀನಿ, ಮಾಡ್ತೀನಿ ಅಂತೇಳಿ. ದಿನ ಸ್ಪೆಷಲ್ ಏನು ಮಾಡ್ಬೇಕು ಹೇಳಿ, ಮಾಡೋದ್ರೆ ಏನು ಮಾಡಬೇಕು ನನಗೆ ಅದು ಹೇಳ್ರಿ. ನೀವು ದಿನ ಏನಾದರೂ ಸ್ಪೆಷಲ್ ಮಾಡತ್ತಿದ್ರೆ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನಿಮ್ಮದು ಕಮೆಂಟ್ ನೋಡಿ ನಾನು ಕೂಡ ಅದನ್ನ ಒಂದೊಂದು ಸರಿ ಮಾಡ್ತೀನಿ. ಇನ್ನು ನನ್ನ ಅಡುಗೆ ನೋಡಿ, ಇವತ್ತು ನಾ ಮಾಡಿದ ಅಡುಗೆನ ನಾಳೆ ನೀವು ಮಾಡ್ತಿರ್ತೀರಿ. ಭಾಳ ಜನ ನಂಗೆ ಕಮೆಂಟ್ ಹಾಕ್ತಾರ, ವಿಡಿಯೋದಾಗ ಹೇಳ್ತಾರ. ವಿಡಿಯೋದಕ್ಕಿಂತ ನಂಗೆ ಜಾಸ್ತಿ ಪರ್ಸನಲ್ ಕಾಂಟ್ಯಾಕ್ಟ್ ಮಾಡಿ ಮಾತಾಡೋರೇ ಇದನ್ನೆಲ್ಲ ಜಾಸ್ತಿ ಶೇರ್ ಮಾಡ್ಕೊತಾರೆ. ಟೈಮ್ ಸಿಗ್ತೈತಿ ನೋಡ್ರಿ. ಕಮೆಂಟ್ನಾಗ ಹೇಳ್ಬೇಕನ್ನೋ ಅಭಿಪ್ರಾಯನ ಹೇಳ್ಬೇಕಂದ್ರೂ ಟೈಪಿಂಗ್ ಮಾಡೋ ಪೇಷನ್ಸ್ ಇರಂಗಿಲ್ಲ. ಹಾಗಾಗಿ ಫೋನ್ದಾಗ ಕಾಂಟ್ಯಾಕ್ಟ್ ಸುಮಾರು ಜನರು ಆಗಿದಾರಲ್ಲ, ಇವಾಗ ಬೇಗ ಬೇಗ ಹೇಳ್ಕೊಂಡ್ಬಿಡ್ಬೋದು. ಸೊ ಹಾಗಾಗಿ ಓಕೆ ರೀ, ಈಗೆಲ್ಲ ಪಟ ಪಟ ಮಾಡಿ ಸಿಗ್ತೀನಿ. ನಮ್ಮದು ಊಟ ಐತ್ರಿ, ಮಕ್ಕಳದು ಊಟ ಆಗೈತಿ. ಅವರು ಕೂಡ ಹೋಗಿ ಮುಕ್ಕೊಂಡಾರ, ನಿದ್ದೆ ಮಾಡತ್ತೀರಿ ನಾ ಎಚ್ಚರಿಕೆನಾದಾರಿ. ಗಲಾಟೆ ಎಬ್ಸ್ಯಾರ. ಅನ್ನ, ಶೇಂಗಾ ಸಾರು, ಬಟಾಟೆ ಹಾಕಿನ್ರಿ, ಮತ್ತು ಚಪಾತಿ, ಬಿಸಿ ಚಪಾತಿ ಮಾಡಿದೆ. ಅನ್ನದ ಮೇಲೆ ಮುಚ್ಚಬೇಕು. ಸೊ ಇಲ್ಲೊಂದು ಚರಿಗೆ ತುಂಬಿಡ್ತೀನಿ, ಒಂದು ತಾಟ್ ಇಟ್ಬಿಡ್ತೀನಿ. ಯಜಮಾನ್ರಿನ ಲೇಟ್ ಅಂತ ಬರೋದು, 12ಕ್ಕೆ ಬರ್ತಾರೋ 1ಕ್ಕೆ ಬರ್ತಾರೋ ಗೊತ್ತಿಲ್ಲ. ಅವ್ರ ಸಂಬಂಧ ಕಾಯಕತ್ರ ನಮ್ಮದು ಮತ್ತು ಎಲ್ಲ ಅಪ್ಸೆಟ್ ಇದಾಗ್ಬಿಡ್ತೈತ್ರಿ, ಟೈಮ್ ಟೇಬಲ್ ಎಲ್ಲ ಅಸ್ತ ವ್ಯಸ್ತ. ಹಾಗಾಗಿ ಈಗ ಅವ್ರಿಗೆ ವೇಟ್ ಮಾಡೋದು ಸ್ವಲ್ಪ ಕಡಿಮೆ ಮಾಡ್ಕೋತ ಬರಕತ್ತೀನಿ ರೀ. ಜಾಸ್ತಿ ಯಾರ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತ ಅವರಿಂದನೇ ಸ್ವಲ್ಪ ಡಿಸಪಾಯಿಂಟ್ ಆಗೋದೇ ಭಾಳ ನೋಡ್ರಿ. ನನ್ನ ಒಬ್ಬಕ್ಕಿಂದ ಒಪಿನಿಯನ್ ಅಲ್ಲಿದು. ತುಂಬ ಜನರು ನನಗೆ ಶೇರ್ ಮಾಡ್ಕೋತಾರೆ ಕೆಲವು ವಿಷಯಗಳನ್ನ. ಇಲ್ಲ ಅವ್ರ ಮ್ಯಾಗ ಈ ಥರದ್ದು ಹೋಪ್ಸ್ ಇಟ್ಕೊಂಡಿದ್ವಿ, ಅದಾಗಲಿಲ್ಲ, ಅದಕ್ಕೆ ಧಕ್ಕೆ ಬಂತು, ಹಾಗಾಗಿ ಅದನ್ನು ಬಿಟ್ಬಿಟ್ಟಿವಿ. ಹೋಪ್ಸ್ ಇರೋದೇ ಒಂದೊಂದು ಟೈಮ್ದೊಳಗೆ ತಪ್ಪಂತ ಅನ್ಸ್ಬಿಡ್ತದ್ರಿ. ಹಾಗಾಗಿ ಪದೇ ಪದೇ ಕೆಲವೊಂದಿಷ್ಟು ಮಾಡಿರೋ ತಪ್ಪನ್ನೇ ಮಾಡಬಾರ್ದಂತೇಳಿ ಗಟ್ಟಿ ನಿರ್ಧಾರ ಮಾಡ್ಕೊಂಡು ನಿನ್ನ ಮನ್ಸಿನೊಳಗೆ ನೋಡ್ರಿ, ಚರಿಗೆ ನೀರು ತುಂಬಿಟ್ಬಿಡ್ತೀನಿ. ಕುಂತಲ್ಲೇ ಇಲ್ಲೇ ಊಟ ಮಾಡ್ತಾರೆ ಅವ್ರು. ಇಲ್ಲಿಕಂದ್ರೆ ಎದ್ದು ಕುಂತು ಎದ್ದು ಕುಂತು ಆಗುತ್ತಾ. ಮತ್ತು ಬಿಸಿ ಬಿಸಿದೇ ಮಾಡ್ಕೊಡ್ಬೇಕನ್ನೋದು ನನಗೆ ಭಾಳ ಇಷ್ಟ ರೀ ಅವರಿಗೆ. ಬಟ್ ಅದು ಅವರಿಗೆ ಯಾಕೋ ಆಗಲ್ಲಾಗೈತಿ ಸೂಟ್. ನೋಡ್ತೀರಿ ನೀವು ಎಲ್ಲ ವಿಡಿಯೋದೊಳಗೆ ನೋಡಿರಿ ನೀವು, ಅಲ್ಲಿ ಕಟ್ಗೆ ಹಚ್ಚಿ ಕಟ್ಗೆ ಒಲೆ ಮಾಡಿದ್ರು ಬಿಸಿ ಬಿಸಿದ ಮಾಡ್ಕೊಡ್ತಿದ್ದೆ ನಾನು. ಮಧ್ಯಾಹ್ನ ಬಿಸಿ ಬಿಸಿ ಸುಡು ಸುಡು ರೊಟ್ಟಿ, ರಣ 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 ಮ್ಯಾಗ ಸೂರ್ಯ ಕಾಯ್ತಿದ್ದನ್ರಿ, ಕೆಳಗಡೆ ಹಂಚು ಕಾಯ್ತಿತ್ತು. ಅದ್ರ ಬಾಜುಕ್ ಕುಂತು ರೊಟ್ಟಿ ಪಲ್ಯ ಅನ್ನ ಸಾರು ಪಲ್ಯ ಎಲ್ಲ ಮಾಡಿಡಕ್ಕಿ. ಅವ್ರು ಬಂದ್ಬಿಟ್ಟೆನ ಹಿಟ್ಟು ನದ್ಕೊಂಡು ರೊಟ್ಟಿ ಬಡಿಯಕ್ಕೆ ನಿಂದ್ರಕಿ. ಎಷ್ಟೆಲ್ಲ ಎಕ್ಕರ್ಲಾಟ ಮಾಡಿಬಿಟ್ಟಿನಿ ರೀ ಆ ಹಳೆ ಮನೆಯೊಳಗೆ.
ಇವಾಗೆಲ್ಲ ವಿಡಿಯೋಗಳು ನೆನಪು ಉಳ್ಕೊಂಡ್ಬಿಟ್ಟವು ಮೆಮೊರಿಯಾಗಿ. ಸೊ ಇದ್ರದ್ದು ಛಾಯೆ ಇಲ್ಲಿ ಬೀಳತ್ತದ. ನಾನಿಲ್ಲಿ ಏನಪ್ಪ ಬೆಳಗೊಳಗಂತ ನಾ ಅನ್ಕೊಳಕತ್ತೀನಿ. ಫ್ರೆಂಡ್ಸ, ತಲೆಗೆಲ್ಲ ಎಣ್ಣೆ ಹಚ್ಕೊಂಡಿದ್ದೀನಿ ನೋಡ್ರಿ, ಮೇರೆ ಮೇರೆ ಮಿಂಚಕತ್ತೈತಿ. ಇಲ್ಲೆಲ್ಲ ನೋಡ್ರಿ ಫ್ರೆಂಡ್ಸ, ಯಾವ ಥರ ಆಗಿಬಿಟ್ಟಿದ್ದಾವೆ ಕೂದಲು ಅಂತೇಳಿ. ನತ್ತಿ ಮ್ಯಾಗಿನ ಕೂದಲು ಕೂಡ ಉದ್ರೆ ಅವು. ಇವಾಗ ಇರೋ ಕೂದಲನ್ನು ಮೇಂಟೈನ್ ಮಾಡಿದ್ರೆ ಸಾಕನ್ನಂಗೆ ಆಗ್ಬಿಟ್ಟೈತಿ. ಇಲ್ಲಿ ನೋಡ್ರಿ, ಎಣ್ಣೆ ಹಚ್ಕೊಂಡಿದ್ದೀನಿ ಈಗ. ಎಣ್ಣೆ ಹಚ್ಕೊಳ್ಳಿಕ್ಕೆ ಒಂದು ಸ್ವಲ್ಪ ಈಡಾಗಿ ಜಾಸ್ತಿ ಕಾಣಿಸ್ತಾವು. ಮೊದಲಿನ ಥರ ಈಗ ಏನು ಉದ್ರಲ್ಲಾಗ್ಯಾವ ರೀ, ಮೇಂಟೈನ್ ಆಗಕತ್ತಾವ. ಬಟ್ ಎಷ್ಟು ಕುಂದ ನೋಡ್ರಿ, ನತ್ತಿ ಮ್ಯಾಗ ಬಿಸ್ಲಿಗೆ ಹೋದ್ರೆ ಬಗ್ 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 ಅನ್ನಂಗೆ ಉರಿತೈತಿ, ಆ ಥರ ಅಂತ ಅನ್ಸಕತ್ತೈತಿ. ಆದ್ರೆ ಇರೋ ಕೂದಲನ್ನಾದ್ರೂ ಸ್ವಲ್ಪ ಮೇಂಟೈನ್ ಮಾಡ್ಕೋಬೇಕಂತೇಳಿ ಸದ್ಯಕ್ಕೆ ಅದಕ್ಕೆ ಜಾಸ್ತಿ ಕಾಳಜಿ ತೊಗೊಂಡಾಕತ್ತೀನಿ ರೀ. ಬಟ್ ಕೂದಲಂತೂ ಉದುರು ಉದ್ರಾಗ ಚೆನ್ನಾಗಂತ ಅನ್ಸಾಕತ್ತಾವ ನೋಡ್ರಿ ಫ್ರೆಂಡ್ಸ್. ಈ ಥರ ನೋಡಿ, ಕೈಯಾಗ ಸ್ಮೂತ ಈ ಥರ. ಮೊದಲ ಹಿಂಗತ್ತೆ ಹಿಂಗೆ ಮಾಡಿದ್ನಪ್ಪ ಅಂತಂದ್ರೆ ಒಂಥರ ಹಿಂಗೆ ಇದ್ರ ಥರ, ಏನಂತಂದ್ರೆ ವೇಟ್ ಲೆಸ್ ಥರ ಅಂತ ಅನಿಸ್ತಿತ್ತು. ಬಟ್ ಇವಾಗ ಪರವಾಗಿಲ್ಲ, ಚೆನ್ನಾಗಂತ ಅನ್ಸಕತ್ತೈತಿ. ಎಣ್ಣೆ ಹಚ್ಕೊಂಡೀನಿ ರೀ. ಕೂದಲ ಇಷ್ಟಿಷ್ಟೆಲ್ಲ ಉದುರ್ತಿದ್ವು, ನೀವು ನೋಡಿ ವ್ಲಾಗ್ದೊಳಗೆ. ಇವಾಗ ಕೂದಲ ಉದುರೋ ಪ್ರಮಾಣ ಕೂಡ ಕಡಿಮೆ ಆಗೈತಿ. ತೋರಿಸ್ತೀನಿ ಬರ್ರಿ. ನೋಡ್ರಿ, ಇಷ್ಟೇ, ಜಾಸ್ತಿ ಏನಿಲ್ಲ. ಬಟ್ ಗಾಳಿಗೆ ಆ ಕಡೆ ಹೋಗ್ಯೋದು ಎಲ್ಲ ಈ ಥರ ಮಾಡಿ ಆರಾಮ್ಸೆ ಕುಂತು ತಲೆಗೆ ಎಣ್ಣೆ ಹಚ್ಕೊಂಡು ಸ್ವಲ್ಪ ಮಾಲಿಶ್ ಮಾಡ್ಕೊತೀನಿ ರೀ. ಅಂದ್ರೆ ನಾನೇ ನಾವು ನಮ್ಮದು ಮಾಡ್ಕೊಳಕ್ಕಿನ್ನ ಇನ್ನೊಬ್ರು ಯಾರಾದರೂ ಈ ಥರ ತಲೆಗೆ ಎಣ್ಣೆ ಹಚ್ತಾ ಇದ್ರೆ ತಲೆ ಮ್ಯಾಗ ಕೈ ಇಟ್ಟರೆ ಒಂಥರ ನಿದ್ದೆ ಬಂದಂಗೆ ಆಗ್ಬಿಡ್ತದೆ ರೀ. ನನ್ನ ಮಗಳಿಗೆ ಹಚ್ತೀನಿ ಬಾರವ್ವ ಅಂತಂದ್ರೆ ಕಿವಲ್ಲೆ ಅಂದ್ಲು. ಸೊ ಪಿಲ್ಯಾಗ ಹಚ್ಚೀನಿ ನೋಡಿರಿ. ಬೆಟರ್ ಮೊದಲಿನಕಿನ್ನ ಕಂಪೇರ್ ಮಾಡಿದ್ರೆ 70% ಕಡಿಮೆ ಆಗ್ಯಾವ ನೋಡ್ರಿ ಕೂದಲು ಉದ್ರವು. ನಾನು ಅಗಸೆ ಬೀಜದ ಜೆಲ್ ಏನು ಹಚ್ಕೊಳಕತ್ತೀನಿ ನೋಡ್ರಿ, ಅವಾಗಿಂದ ಉದ್ರೋದು ಪ್ರಮಾಣ ಕಡಿಮೆ ಆಗೈತಿ 70%. ಮತ್ತು ಕೂದಲು ಸಿಲ್ಕಿ ಮತ್ತು ಶೈನಿಂಗುನು ಮತ್ತು ಇದು ಅದಾವ ರೀ, ಕೈಯಾಗ ಸ್ಮೂತ ಮತ್ತು ಉದುರು ಉದುರು ಅಂತ ಅನಿಸ್ತಾವೆ ನೋಡ್ರಿ ಫ್ರೆಂಡ್ಸ್. ಹಿಂಗೆ ಜಿಡ್ ಜಿಡ್ಡ ಹಿಂಗೆ ವೇಟ್ಲೆಸ್ ಥರ ಅನ್ಸಲ್ಲಾಗ್ಯಾವ, ವೇಟ್ ಇರೋ ಥರ ಅಂತ ಅನ್ಸಕತ್ತವ, ಕೂದಲ ಹೆಲ್ದಿ ಅಂತ ಅನ್ಸಕತ್ತವ ನೋಡ್ರಿ. ನೀವು ಟ್ರೈ ಮಾಡಿರಿ ಸಿಸ್ಟರ್ ಫ್ರೆಂಡ್ಸ್ ಎಲ್ಲರೂ. ಟೈಮ್ ಬಂದು 12 ಗಂಟೆ 10 ನಿಮಿಷ ನೋಡ್ತಿರ್ಬೋದು. ಸೊ ಯಜಮಾನ್ರು ಈಗ ಬಂದಾರಿ, 15 ನಿಮಿಷ ಆಯಿತು. ಕರೆಕ್ಟ್ 12 ಗಂಟೆಗೆ ಬಂದಾರ. ಅವ್ರ ಮೊಬೈಲ್ ಚಾರ್ಜಿಂಗ್ ಹಚ್ಚೀನಿ, ನನ್ನ ವಿಡಿಯೋನ ರನ್ ಮಾಡ್ಸಕತ್ತೀನಿ. ಸೊ ಇದನ್ನು ಚಾರ್ಜಿಂಗ್ ಹಾಕ್ತಾರೆ ರೀ ಅವರು. ಮತ್ತು ಈಗ ಜಸ್ಟ್ ಊಟ ಮಾಡಿದ್ರು, ಲೈಟ್ ಆಫ್ ಮಾಡಿದ್ರು ನೋಡ್ರಿ. ನಮ್ಮ ಊರಾಗ ಮದ್ವಿಕಿನ್ನ ಮುಂಚೆಗೆ 12 ಗಂಟೆ ಅಂದ್ರೆ ಅಂಜಿಕೆ ಬರ್ತೈತೆ ನಮ್ಗೆ ಹೊರಗೆ ಬರೋಕೆ.
ಇದು ಅದು ಹಳ್ಳಿ ಊರ, ಇದು ಸಿಟಿ.
<laughs> ಈಗನೂ 9, 9:30 ಮ್ಯಾಗ ಫೋನ್ ಹಚ್ಚಿದ್ರೆ ಹೆದರ್ತಾರೆ. ಶೇವು
ಇಟ್ಟು.
ತಿಂದಿದೆ ಒಗಳೆ.
ನಾಳೆ ಮಾಡಲ್ಲೇನು?
ಮತ್ತು ಅವ್ರಿಗೇನು ಟೈಮ್ ಪಾಸಿಗೆ ಏನಾರ ಬೇಕಂದ್ರು ಉಳ್ಳಾಗಡ್ಡಿ ಹಚ್ಕೊಂಡು ತಿಂದೆವು.
ಪಪ್ಪ
ಹೋಗು.
ಖಾಲಿ खेळत.
ಏಯವ್ವ, ಏಯ್ ನಡಿ ಮುಕ್ಕೋ ನಡಿ. ನೋಡ್ರಿ ಇವ್ನ ತಳ ಹೋಗಿನ ಆಡಕ್ಕೆ ಹೋಗಂ ಬಾ ಪಪ್ಪ ಅಂತ.
ಅಲ್ಲ, ಇದು ಒಂದಿತ್ತ ಅವ್ರ ನಮ್ಮಿ ಹತ್ತತ್ರ ಅಲ್ಲೋ.
ಅಣ್ಣ ನಡಿ ಪಪ್ಪ ಒಬ್ಬ ಪಪ್ಪಂದು ಒಬ್ಬೊಂದೇ ಈಗ ಸಾಕಾಗೈತಿ, ಮತ್ತು ನಿಂದೊಂದಿಟ್ಟು ಚಾಲು ಆಗುತ್ತೆ ಈಗ.
आणि आवाज येतो ना तुझून झालं नाही मला.
ನೋಡ್ರಿ ಮಕ್ಕೋಸಿದ್ ನೋಡ್ರಿ ಫ್ರೆಂಡ್ಸ, ಊಟ ಮಾಡಿಸಿ ಮಕ್ಕೋಸಿದ್ನಿ ಅವ್ರ ಪಪ್ಪ ಬರೋಷ್ಟೊತ್ತಿಗೆನೆ.
झोप.
ಇವ ಎಚ್ಚರಿಕೆ ಅದ ನೋಡ್ರಿ ನಾ ಆಕೆ ಬೆದರ್ಸಿರ್ ಮುಖತಾಳ ಮಗಳು. ಈ ನನ್ನ ಮಗ ಸ್ವಲ್ಪ ಅಪ್ಪಂದು ಭಾಳ ಆಗೈತ್ರಿ ಲಾಡ, ಇವನಿಗೆ ಕೇಳಲ್ಲ ಒಂದೊಂದು ಸರಿ ಮಾತಾ. ಕಂಟಿನ್ಯೂ ಆಯ್ತಪ್ಪ ಅಂತಂದ್ರೆ ಸಾಕು ಸಾಕಾಗಿ ಹೋಗ್ಬಿಡ್ತೈತಿ. ಫ್ರೆಂಡ್ಸ, ಈ ವಿಡಿಯೋನ ಎಂಡ್ ಮಾಡ್ತೀನಿ. ಇವತ್ತಿನ ದಿನ ಹೆಂಗಿತ್ತು ಏನಿಲ್ಲ ಅಂತೇಳಿ ನೋಡಿದ್ರಿ. ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ಇಷ್ಟೇ ಈ ಲಾಗ್. ನೆಕ್ಸ್ಟ್ ಇನ್ನೊಂದು ಲಾಗ್ದೊಂದಿಗೆ ಸಿಗೋಣ. ಬಾಯ್.